ಸರ್, ಇವತ್ತು ನಮ್ಮ ಜಿಲ್ಲಾನಲ್ಲಿ, ಬಿಜಾಪುರ ಜಿಲ್ಲಾದಲ್ಲಿ ಪಿ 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 ಮಾದರಿಯ ಒಂದು ಮೆಡಿಕಲ್ ಕಾಲೇಜ್ ತರಬೇಕಂತ ಸಚಿವರು, ಕ- ರಾಜ್ಯ ಸರ್ಕಾರ ಹಾಗೂ ನಗರ ಶಾಸಕರು ಪ್ರಯತ್ನ ಮಾಡ್ತಿದ್ದಾರೆ. ಇದಕ್ಕೆ ನಿಮ್ಮ ಅನಿಸಿಕೆ ಏನು ಸರ್?
ಇದರಲ್ಲಿ ನಾನು ಯಾವುದೇ ರಾಜಕಾರಣವನ್ನು ಬೆರೆಸ್ಲಿಕ್ಕೆ ಹೋಗೋದಿಲ್ಲ. ಪ್ರಪ್ರಥಮವಾಗಿ ಪಿ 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 ಮಾದರಿ ಅನ್ನೋದೇ ಮೂರ್ಖತನದ ಪರಮಾವಧಿ. ಸರ್ಕಾರ ಬೇಕಂತಾನೆ ಮಾಡ್ಲಿಕತ್ತದು, ಏನು ಭ್ರಷ್ಟಾಚಾರಕ್ಕೆ ಆಸ್ಪದ ಮಾಡಿಕೊಳ್ಳಿಕ್ಕೆ ಮಾಡ್ಲಿಕತ್ತದು, ಇದನ್ನ ಇವತ್ತು ಬಹಿರಂಗಪಡಿಸಬೇಕಾಗಿದೆ. ಏನು ಪಿ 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 ಮಾದರಿ? PublicPrivatePartnership ಅಂತ ಸರ್ಕಾರ ಹೇಳ್ತದೆ. ನಾನು ಹೇಳ್ತೀನಿ, public ಮೇ public ಕಾ ಪೈಸಾ ಪ್ರೈವೇಟ್ ಮೇ ಲೂಟೋ, public ಕಾ ಪೈಸಾ ಪ್ರೈವೇಟ್ ಮೇ ಲೂಟೋ ಕೆಲಸಕ್ಕೆ ಇವತ್ತು ಸರ್ಕಾರ ಎಳೆದಿದೆ. Vijayapura ದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ನೂರ ನಲವತ್ತೊಂಬತ್ತು ಎಕರೆ ಜಮೀನಿದೆ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಬಗ್ಗೆ ಬಹಳ ಗೌರವ ಇದೆ. ಒಂದೂರ ನಲವತ್ತೊಂಬತ್ತು ಎಕರೆ ಜಾಗ ಇಟ್ಕೊಂಡು ಪಿ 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 ಮಾದರಿಗೆ ಹೋಗುದು ಎಷ್ಟು ಸೂಕ್ತ? ಯಾರೂ ನಿಮಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟಿಲ್ವಾ? Vijayapura ದಲ್ಲಿರುವಂತಹ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳು ಮೆಡಿಕಲ್ ಸೀಟಿಗಾಗಿ ಪರದಾಡಿದ್ರು ಅವರಿಗೆ ಮೆಡಿಕಲ್ ಸೀಟ್ ಸಿಗ್ತಾ ಇಲ್ಲ. ಯಾಕೆ ಶ್ರೀಮಂತ ಮಕ್ಕಳು ಅಷ್ಟೇ ಡಾಕ್ಟರ್ ಆಗ್ಬೇಕಾ? ಇದನ್ನ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ನೀವು ಇವತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಯಾಕೆ ಮಾಡ್ತಾ ಇಲ್ಲ? ಪಿ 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 ಮಾದರಿ ಅಂದ್ರೆ ಏನು? ಡೊನೇಷನ್ ಹಾವಳಿಗೆ ಕುಮ್ಮಕ್ಕು ನೀಡ್ದಂಗ ನೀವು. ಯಾವುದೇ ರಾಜಕಾರಣಿ ಇರ್ಬೋದು, ಅವರಿಗೆ ನೀವು ಪ್ರೋತ್ಸಾಹ ನೀಡ್ದಂಗ. ಅಂಥದ್ರಲ್ಲೂ ಕೂಡ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಬೀದಿಗಿಳಿದು ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ಕೊಡ್ಲಿಕ್ಕೆ ಹೋದ್ರೆ ಅವರನ್ನು ತಮ್ಮ ಅಧಿಕಾರವನ್ನು ದುರ್ಪಡೆ ದುರುಪಯೋಗ ಪಡಿಸ್ಕೊಂಡು ಇವತ್ತು ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸ ಮಾಡಿದ್ರಿ. ಎ ಬಿ ಪಿ ಕಾರ್ಯಕರ್ತರನ್ನು ಅರೆಸ್ಟ್ ಮಾಡಿದ್ದನ್ನು ಸ್ವಾಮಿ ವಿವೇಕಾನಂದ ಸೇನೆ ಇರ್ಬೋದು, ಹಿಂದೂ ಪರ ಸಂಘಟನೆಗಳಿರ್ಬೋದು, ಸಾಮಾಜಿಕ ಕಾರ್ಯಕರ್ತರಿರ್ಬೋದು, ಎಲ್ಲರೂ ಕೂಡ ತೀವ್ರವಾಗಿ ಖಂಡನೆ ಮಾಡ್ತೀವಿ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೀನಿ, ತಕ್ಷಣ ಎ ಬಿ ಪಿ ಹುಡುಗರನ್ನು ಬಿಡುವಂತ ಕೆಲಸ ಮಾಡಬೇಕು.
ಸರಿ.
ಈ ಪಿ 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 ಮಾದರಿಯನ್ನು ಇವತ್ತು ತಕ್ಷಣ ಕೈ ಬಿಟ್ಟು ಸರ್ಕಾರಿ ವೈದ್ಯಕೀಯ ಕಾಲೇಜು ಸಂಪೂರ್ಣ ಸರ್ಕಾರದಿಂದನೇ ನಡಿಬೇಕು, ಯಾವುದೇ ರಾಜಕೀಯ ಒತ್ತಡಕ್ಕೆ ನೀವು ಮಣಿಬಾರದು ಅಂತ ಹೇಳಿ ನಾನು ತಮ್ಮ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ.
ಸರ್, ಈಗಾಗಲೇ ಎರಡು ವೈದ್ಯಕೀಯ ಕಾಲೇಜ್ಗಳು, ಪ್ರೈವೇಟ್ ವೈದ್ಯಕೀಯ ಕಾಲೇಜ್ಗಳು ಬಿಜಾಪುರದಾಗ ಅದಾವ. ಆ ಸತಿ ಮತ್ತೊಂದು ಪ್ರೈವೇಟ್ ಪ್ರೈವೇಟೀಕರಣವಾದ ವೈದ್ಯಕೀಯ ಕಾಲೇಜ್ ತರಬೇಕಂತ ಟ್ರೈ ಮಾಡತ್ತಾರೆ. ಯಾಕಂತೀರಿ ಸರ್?
ಭ್ರಷ್ಟಾಚಾರದ ಲಾಬಿಗೆ ಇವತ್ತು ಸಚಿವರು ಮಣಿದಿದ್ದಾರೋ, ಮುಖ್ಯಮಂತ್ರಿಗಳು ಮಣಿದಿದ್ದಾರೋ, ಸರ್ಕಾರ ಮಣಿದಿದೆಯೋ ಅನ್ನೋದು ಜನ ಇವತ್ತು ಕೇಳ್ತಾ ಇದ್ದಾರೆ. ಯಾಕೆ ಪಿ ಪಿ ಪಿ? ಈಗಾಗಲೇ ಎರಡು ಖಾಸಗಿ ವೈದ್ಯಕೀಯ ಕಾಲೇಜುಗಳು Vijayapura ದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಒಂದು ಬಿ ಎಲ್ ಡಿ ಡೀಮ್ಸು, ಒಂದು ಅಲ್ ಅಮೀನ್. ಹಾಗಿದ್ರು ಮೂರನೆಯ ಪಿ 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 ಅವಶ್ಯಕತೆ ಏನಿದೆ ಮಾನ್ಯ ಮುಖ್ಯಮಂತ್ರಿಗಳೇ? ಸರ್ಕಾರ ಹತ್ರ ಜಾಗ ಇಲ್ವಾ? ಯಾಕೆ ಜಾಗ ಇಲ್ಲ? ಒಂದೂರ ನಲವತ್ತೊಂಬತ್ತು ಎಕರೆ ಈಗಾಗಲೇ ಸರ್ಕಾರಿ ದವಾಖಾನೆಯಲ್ಲಿ ಜಾಗ ಇದೆ. ಈಗಾಗಲೇ ಅಲ್ಲಿ ಟ್ರಾಮಾ ಸೆಂಟರ್ ಆಗಿದೆ, ಡಯಾಲಿಸಿಸ್ ಸೆಂಟರ್ ಆಗಿದೆ. ಕೇವಲ ವಿದ್ಯಾರ್ಥಿನಿಯರ, ಬಡ ವಿದ್ಯಾರ್ಥಿನಿಯರಿಗೆ ಭವಿಷ್ಯ ಮಾಡೋಕ್ಕೋಸ್ಕರ ಈ ಮಾದರಿಯನ್ನು ಕೈ ಬಿಡು ಅಂತ ಹೇಳ್ತಾ ಇಲ್ಲ ನಾವು. ಇದನ್ನ ಇಲ್ಲಿಯ ರೋಗಿಗಳು ಏನಾದ್ರೂ ಇವತ್ತು ಅವರು ಅಡಚಣೆ ಆಯ್ತಂದ್ರ, ಆರೋಗ್ಯಕ್ಕೆ ತೊಂದರೆ ಆಯ್ತಪ್ಪ ಅಂದ್ರೆ ಹಣದ ತೊಂದರೆಯಿಂದ ಅವರು ಬೇರೆ ಮಹಾರಾಷ್ಟ್ರಕ್ಕೆ, ಹೈದರಾಬಾದಕ್ಕೆ ಸಾಲ ಮಾಡಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. Vijayapura ದಲ್ಲೇ ನೀವು ಎಲ್ಲ ಸೌಕರ್ಯಗಳನ್ನು ಕೊಡ್ಬೋದಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ಯಾಕೆ ಪಿ ಪಿ ಪಿ? ಹಿಂದೆ ಯಾವ ಸರ್ಕಾರ ಮಾಡಿದೆಯೋ, ಬೊಮ್ಮಾಯಿ ಸರ್ಕಾರ ಇದ್ದಾಗ ಮಾಡಿದೆಯೋ, ಕಾಂಗ್ರೆಸ್ ಅದನ್ನ ಮುಂದುವರ್ಸ್ಕೊಂಡು ಹೊಂಟಿದೆಯೋ, ನಮಗದು ರಾಜಕಾರಣ ಬೇಡ. Vijayapura ಜಿಲ್ಲೆಯ ಜನತೆ ಕೂಗಾಗಿದೆ, ರಾಜ್ಯದ ಜನತೆ ಕೂಗಾಗಿದೆ. ತಕ್ಷಣ ಇವತ್ತು ಸಾರ್ವಜನಿಕರ ಹಿತದೃಷ್ಟಿಯಿಂದ ಜನತೆ ಬೀದಿಗಿಳಿದು ಹೋರಾಟ ಮಾಡುವ ಪೂರ್ವದಲ್ಲಿ ತಾವು ಎಚ್ಚೆತ್ತುಕೊಂಡು ಈ ಪಿ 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 ಮಾದರಿಯನ್ನು, ಅಂದ್ರೆ ಭ್ರಷ್ಟಾಚಾರ ಮಾದರಿಯನ್ನು ಕೈ ಬಿಡ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಸರ್, ನೀವು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಯಾಕಂದ್ರೆ ಇವ್ರು ಬಿಡ್ಲಿಕ್ಕ ಕೈ ಮುಂದಿನ ನಿಮ್ಮ ಹೋರಾಟ ಯಾವ ತರ ಇರ್ತದೆ ಸರ್?
ಹ್ಮ್. ಇದೊಂದು ಸಾಂಕೇತಿಕ ಹೋರಾಟವನ್ನು ಇವತ್ತು ಎಲ್ಲರೂ ಮಾಡ್ತಾ ಇದ್ದಾರೆ. ಮುಂದೆ ಈ ಹೋರಾಟ ಉಗ್ರ ರೂಪ ತಾಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅವ್ರ ಜೋಡಿ ನಾವು ಅನಿವಾರ್ಯವಾಗಿ ಹೋಗ್ಬೇಕಾಗ್ತದೆ. ಯಾವುದೇ ರಾಜಕಾರಣಿಯ ಒಂದು ಒತ್ತಾಯಕ್ಕೆ ಮಣಿದು, ನೀವು ರಾಜಕಾರಣಿಗಳು ಸಚಿವರ ಒತ್ತಾಯಕ್ಕೆ ಮಣಿದು ಏನಾದ್ರೂ ಪಿ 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 ಮಾದರಿ ಹೋಗಿದ್ದೆ ಆದ್ರೆ ಜಿಲ್ಲೆಯ ಜನತೆ ಅಷ್ಟೇ ಅಲ್ಲ, ರಾಜ್ಯದ ಜನತೆ ಸರ್ಕಾರಕ್ಕೆ ಬುದ್ಧಿ ಕಲಿಸುವಂತ ಕೆಲಸ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ ನನಗೆ.
ಸರ್, ನಿಮ್ಮ ಹೆಸರು?
ರಾಘವ ಅಣ್ಣಿಗೇರಿ ಅಂತ, ಸಾಮಾಜಿಕ ಕಾರ್ಯಕರ್ತ.
ಸರ್, ಭೀಮರಾಜ್ ನ್ಯೂಸ್ ಜೊತೆ ಮಾತಾಡಿದ್ದು ತುಂಬಾ ತುಂಬಾ ಧನ್ಯವಾದಗಳು.
ಧನ್ಯವಾದ.